TAPCMS ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಗೆ ಚುನಾವಣೆ ಬಹಳ ಬಿರುಸಿನಿಂದ ನಡೆಯುತ್ತಿದೆ. ಹಲವು ಪಕ್ಷಗಳ ಮುಖಂಡರು ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಮತಯಾಚನೆ ಮಾಡಿದರು. Inspector Sharath Kumar, sub inspector Umesh ರವರ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಮತದಾರರು ತಮ್ಮ ಬಳಿ ಇರುವ ಮೊಬೈಲ್ಗಳನ್ನು ಪ್ರತ್ಯೇಕ ಸ್ಥಳದಲ್ಲಿ ಇಡಲು ವ್ಯವಸ್ಥೆ ಮಾಡಲಾಗಿತ್ತು. ಅಂಗವಿಕಲರು ಮತ್ತು ವೃದ್ಧರಿಗೆ ಪ್ರತ್ಯೇಕವಾಗಿ ಒಂದು ಕೊಠಡಿಯಲ್ಲಿ ಮತದಾನ ಮಾಡಲು ಅವಕಾಶ ಮಾಡಿಕೊಡಲಾಗಿತ್ತು. ಕಾಂಗ್ರೆಸ್ ಮತ್ತು ರೈತ ಸಂಘದ ಬೆಂಬಲಿತ ಅಭ್ಯರ್ಥಿಗಳು ಒಂದು ಕಡೆ ಮತ ಪ್ರಚಾರ ನಡೆಸಿದರೆ, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಪ್ರತ್ಯೇಕವಾಗಿ ಮತಪ್ರಚಾರ ನಡೆಸಿದರು. ಒಟ್ಟಿನಲ್ಲಿ TAPCMS ಚುನಾವಣೆಗೆ ಶಾಂತಿಯುತವಾಗಿ ಮತದಾನ ನಡೆಯುತ್ತಿದೆ. ಚುನಾವಣೆ ಅಧಿಕಾರಿಗಳಾಗಿ ತಹಸೀಲ್ದಾರ್ ಬಸವರಡೆಪ್ಪ ರೋಣಾದ ಮತ್ತು ರೇಷ್ಮೆ ಇಲಾಖೆ ರವಿಕುಮಾರ್, ಶಿರಸ್ತೇದಾರ್ ಮೋಹನ್ ಕುಮಾರ್ ರವರ ತಂಡ ಕಾರ್ಯನಿರ್ವಹಿಸುತ್ತಿದೆ.
ಗೊತ್ತು ಬಿಡು ಗುರು, ಮನಸ್ಸಲ್ಲಿ ಇರ್ತದೆ.
ಹೇಳಿ ಡೈಲಾಗ್ ಹೆಂಗೆ ಅಂತ ಮನ್ಸಲ್ಲಿ ಇರ್ತದೆ.
ಅವರಿಗೆ ತೊಂದರೆ ಆಗ್ತಾ ಇದೆ.
ಈ ವಯಸ್ಸಿನಲ್ಲಿ ಸ್ಫೂರ್ತಿಯಿಂದ, ಈ ಕಡೆ ಇಲ್ಲಿ ಇಲ್ಲಿ ಇಷ್ಟೊಂದು ನೀವು ಸ್ಫೂರ್ತಿಯಿಂದ, ಎಷ್ಟು ವಯಸ್ಸಾಯ್ತು ಅಂದ್ರೆ 87 ವರ್ಷದಲ್ಲಿ ಕೂಡ ನೀವು ಒಂದು ಚುನಾವಣೆಯಲ್ಲಿ ವೋಟ್ ಹಾಕ್ಬೇಕಂತ ಇಷ್ಟೊಂದು ಆಕ್ಟಿವ್ ಆಗಿ ಒಂದು ಭಾಗವಹಿಸಿ ನೀವು ಚುನಾವಣೆಯಲ್ಲಿ ಬಂದಿದ್ದು ನೋಡಿ ಬಹಳ ಖುಷಿ ಆಗ್ತದೆ. ಮಾಡ್ತಾ ಇದ್ದೀವಿ. ತೀರಾ ಹತ್ತಕ್ಕಾಗದಿರೋರಿಗೆ ಇಲ್ಲೊಂದು ಬೇರೆ ಬೂತ್ ಮಾಡಿದ್ದೀವಿ, ಇಲ್ಲಿಂದ ಓಟ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೂ ನೀವು ಗಟ್ಟಿಯಾಗಿ ಮೇಲೆ ಬಂದಿದ್ದೀರಿ. ಬೆರಳು ಬೆರಳು ಸೀದಾ ಮಾಡಿ.
ಮತದಾನ ಮಾಡಿದ್ರಾ?
ಸೀದಾ ಮಾಡಿ.
ಮಗ ಮಾಡ್ತಾರೆ.
ಯಾವಾಗಿಂದ ಮೆಂಬರ್ ಇದ್ದೀರಿ ಸಂಘಕ್ಕೆ? ಒಂದರಿಗೆ.
ಬನ್ನಿ, ಬನ್ನಿ, ಹಂಗೆ ಬನ್ನಿ, ಹಂಗೆ ಹೋಗಿ ಬನ್ನಿ ಅಲ್ಲಿಗೆ.
ಎಲ್ಲರೂ ಕಡ್ಡಾಯವಾಗಿ
ಎಲ್ಲ ಹುಷಾರ ಮಾಡ್ರಿ.
ಮತ ಚಲಾವಣೆ ಮಾಡೋಂಥವ್ರಿಗೆ ಜಾಗ.
ಸರ್, ಅಲ್ಲೇ ಕಳಿಸಿ.
ಆ ಕಡೆ ಹಾಕು, ಬೇರೆ ಕಡೆ ಹಾಕು. ಯಾರು ಬೇಕಿದೆ? ಮೊಬೈಲ್ ಟೋಕನ್ ಅನ್ನು ಜೋಪಾನ ಇಟ್ಟುಕೊಂಡು ಮತ್ತೆ ಮರುಕಳಿ. ಮತದಾರರು ಮೊಬೈಲ್ ನೀಡಿ ಟೋಕನ್ ಪಡೆಯಲು.
ಕಳ್ಸ್ರಿ, ಯಾವುದೇ ಕಾರಣಕ್ಕೂ ಅಲ್ಲಿ ಅಲೋ ಇಲ್ಲ. ವೇಟಿಂಗ್ ಅವಕಾಶ ಇಲ್ಲ ಅಲ್ಲಿ. ಓಟ್ ಹಾಕ್ಬೇಕಿಲ್ಲ, ಹೊರಗೋಗ್ಬೇಕು.
ಮತದಾರರು ದಯವಿಟ್ಟು ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ತರತಕ್ಕದ್ದು. 1ರಿಂದ 4 ಮೊದಲನೇ ಮಹಡಿ, 5ರಿಂದ 10 ಎರಡನೇ ಮಹಡಿ. ಮೊಬೈಲ್ ನೀಡಿ ಟೋಕನ್ ತಗೊಳ್ಳಿ.
ವಿಜಯಣ್ಣ.
ಕಳ್ಸ ಬರ್ಲ ಕಾಂಪೌಂಡರ್ ಕಳ್ಸ. ಅವ್ರೆಲ್ಲ ಏನ್ ಸ್ಕೂಲ್ ಕಾಂಪೌಂಡರ್ ಏನ್ ಕೆಲಸ ಅವ್ರಿಗೆ? ಬನ್ರಿ.